ಹೆದ್ದಾರಿ ಕಾಮಗಾರಿ ರೈತರ ಮೇಲೆ ಲಾಠಿ ಚಾರ್ಜ್ ಆಗಿದೆ. ಮಸ್ಕಿ ತಾಲೂಕಿನ ಗೋನವಾರದಲ್ಲಿ ಆಗಿರುವಂಥ ಘಟನೆ ಇದು. ರೈತರಿಗೆ ಪರಿಹಾರದ ಹಣ ನೀಡದೆ ದಬ್ಬಾಳಿಕೆ ಮಾಡಲಾಗ್ತಾ ಇದೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಭಟನೆ ಆಗುತ್ತೆ. ಪೊಲೀಸರ ಸಮ್ಮುಖದಲ್ಲಿ ಇಲ್ಲಿಗೆ ರೈತರಿಗೆ ಅನ್ಯಾಯ ಆಗ್ತಾ ಇದೆ ಅನ್ನೋದು, ಜೆ ಸಿ ಬಿ ಮತ್ತು ಇಟಾಚಿ ಮೂಲಕ ಬಿತ್ತಿರುವಂಥ ಬೆಳೆ ನಾಶ ಮಾಡಲಾಗ್ತಾ ಇದೆ. ರೈತರ ಬೆಳೆ ನಾಶ ಮಾಡ್ತಾ ಇರುವಂಥ ಈ ಗುತ್ತಿಗೆದಾರರು ಅವರ ವಿರುದ್ಧ ಪ್ರತಿಭಟನೆ ಮಾಡುವಂಥ ಸಂದರ್ಭದಲ್ಲಿ ಪೊಲೀಸರ ಕಡೆಯಿಂದ ಲಾಠಿ ಚಾರ್ಜ್ ಆಗಿದೆ. ಪೊಲೀಸರ ಸಮ್ಮುಖದಲ್ಲಿ ರೈತರಿಗೆ ಅನ್ಯಾಯ ಜರುಗ್ತಾ ಇದೆ ಅಂತ ಈಗ ರೈತರು ಅಸಮಾಧಾನವನ್ನು, ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಗೋನವಾರದಲ್ಲಿ ಆಗಿರುವಂಥ ಘಟನೆ ಇದು. ರೈತರ ಖಾತೆಗೆ ಪರಿಹಾರ ಹಣ ಜಮಾ ಆಗಿಲ್ಲ, ದಬ್ಬಾಳಿಕೆ ಮಾಡ್ತಿದ್ದಾರೆ ಅಂತೇಳಿ ಲಿಂಗಸಗೂರು ಎಸ್ ಸಿ ಮಸ್ಕಿ ತಹಶೀಲ್ದಾರ್ ಸ್ಥಳದಲ್ಲಿ ಇದ್ರೂ ಕೂಡ ಅದನ್ನ ತಡೆಯುವಂಥ ಪ್ರಯತ್ನ ಮಾಡಿಲ್ಲ ಅಂತೇಳಿ, ನಮ್ಮ ಭೂಮಿ ಪಡೆದು ನಮ್ಮ ಖಾತೆಗೆ ಪರಿಹಾರ ಹಣವನ್ನ ಜಮೆ ಮಾಡ್ತಿಲ್ಲ ಅಂತ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ ರೈತರು.
ನೀವು ಇದ್ದಿಲ್ಲ, ನಿಮ್ ಜಾಗದಾಗ ಒಂದು ಈಗ ಒಂದು ನೋಡ್ರಿ, ಏನಿರೋದು ಸರ್, ಭೂ ಸ್ವಾಧೀನ ಅಧಿಕಾರಿ ಮತ್ತು ರೈತರ ಮಧ್ಯೆ ಇರೋದು. ಈಗ ನೀವು ಇದನ್ನ ಹ್ಯಾಂಡ್ ಓವರ್ ಮಾಡ್ಕೊಂಡ ಮೇಲೆ ಬೇರೆದವ್ರು ಇಲ್ಲಿ ಬಂದ ಬರೋದು ಕಳ್ತಲ್ಲ ಯಾರು
ಅಲ್ಲ, ಈಗ ತ್ರೀ ಡಿ ನೋಟಿಫಿಕೇಶನ್ ಆಗಿಂದ ಆಲ್ರೆಡಿ ಹ್ಯಾಂಡ್ ಓವರ್ ಆದಂಗೆ ಅದು.
ಹೆಂಗಾಗುತ್ತೆ ಹ್ಯಾಂಡ್ ಓವರ್?
ಹೌದಲ್ಲ?
ಹೆಂಗ ಹ್ಯಾಂಡ್ ಓವರ್ ಹೇಳ್ರಿ ನೀವು, ನನಗೆ ಗೊತ್ತ ಹೇಳ್ರಿ ನನಗೆ.
ತಡಿ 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 ಸರ್, ಇದು ಅಂದ್ರೆ ಏನ್ರಿ ಸರ್ ಸರ್ ಆದಂಗೆ ಅಂದ್ರೆ ಮತ್ತೆ ಬೇಡ ಮಾಡ್ರಿ.
ಹೆಂಗಾಗತ್ತೆ ಹ್ಯಾಂಡ್ ಓವರ್? ಬರ್ರಿ ಮಕ್ಕಂತ ಹೇಳ್ರಿ ಮ್ಯಾಗ ನೋಡಮ್ಮ, ಹ್ಯಾಂಡ್ ಓವರ್ ಆಗುತ್ತೆ ನೋಡಮ್ಮ.
ಯಾವಾಗ ನಾವು ಇಷ್ಟೆಲ್ಲ ಸವಲತ್ತು ಕೊಟ್ಟ ಮೇಲೆ ಮಾಡ್ತಾರೆ.
ಎ ನ್ಯಾಷನಲ್ ಹೆದ್ದಾರಿಯ ಒಂದು ಕಾಮಗಾರಿಯನ್ನ ಪ್ರಾರಂಭ ಮಾಡಲು ಮಾನ್ಯ ಸಹಾಯಕ ಆಯುಕ್ತರು ತಹಸೀಲ್ದಾರ್ ಬಂದಿದ್ರು. ಆದರೆ ನಾವು ರೈತರು ಏನು ಕೇಳಿಲ್ಲ. ನಾವು ಅವಾರ್ಡ್ ಆಗಿರ್ತಕ್ಕಂಥ ಹಣವನ್ನ ನಮ್ಮ ಅಕೌಂಟಿಗೆ ಹಾಕ್ರಿ, ಆಮೇಲೆ ಪ್ರಾರಂಭ ಮಾಡ್ರಿ ಅನ್ನೋದು ನಮ್ದು ಇಷ್ಟೇ ವಾದ. ಈ ವಾದನ್ನ ಮೂರು ತಾಸುಗಟ್ಟಲೆ ಕೇಳಿದ್ರು ಕೂಡ ಮಾನ್ಯ ತಹಸೀಲ್ದಾರ್ ಸಾಹೇಬರು, ಮಾನ್ಯ ಸಾ ಎ ಸಿ ಅವರು, ಮಾನ್ಯ ಎಸ್ ಎಲ್ ಅವರು ನಮ್ಮ ಮಾತನ್ನ ಯಾವುದೂ ಗಮನಕ್ಕೆ ತೆಗೆದುಕೊಳ್ಳದೆ ಪೊಲೀಸ್ ಬಂದೋಬಸ್ತಿಯಲ್ಲಿ ರೈತರ ಬಿತ್ತಿದ ಬೆಳೆಯನ್ನ ಧ್ವಂಸಗೊಳಿಸಿ ಮತ್ತೆ ನಮ್ಮೆಲ್ಲ ರೈತರ ಮೇಲೆ ದಬ್ಬಾಳಿಕೆ ಮಾಡಿ ನಮ್ಮ ಜಮೀನನ್ನ ಅವರು ಕಲ್ಟಿವೇಶನ್ ಮಾಡಕ್ಕೆ ಚಾಲೂ ಮಾಡಿದ್ದಾರೆ. ಅದಕ್ಕಾಗಿ ನಾವು ಇಷ್ಟೇ ಹೇಳ್ತೀವಿ, ಮಾನ್ಯ ಸಂಬಂಧಪಟ್ಟ ಅಧಿಕಾರಿಗಳು ಈ ತಕ್ಷಣ ಈ ಸಂಬಂಧಪಟ್ಟ ರೈತರಿಗೆ ಭೂ ಪರಿಹಾರ ಮತ್ತು ಈ ಬೆಳೆಯ ಪರಿಹಾರ ತಕ್ಷಣ ಕೊಡುವಂತ ವ್ಯವಸ್ಥೆ ಮಾಡ್ಬೇಕಂತ ಈ ಮೂಲಕ ತಮ್ಮಲ್ಲಿ ಕಳಕಳಿಯ ಮನವಿಯನ್ನ ಮಾಡ್ತಾ ಇದ್ದೀನಿ.
ಇವತ್ತು ಯಾವ್ದು ಪರಿಹಾರ ಕೊಟ್ಟಿಲ್ಲ.
ಇವತ್ತಿನವರೆಗೂ ಯಾವುದೇ ಸಿಂಗಲ್ ಪರಿಹಾರನೂ ಕೊಟ್ಟಿಲ್ಲ. ನಾವು ನೂರಾರು ಸಲ ಎಸ್ ಎಲ್ ಆಫೀಸಿಗೆ ಅಲೆದ್ರು ಕೂಡ ನಮ್ಮ ಅಕೌಂಟ್ ತಗೊಂಡು ಅವ್ರಿಗೆ ದುಡ್ಡು ಹಾಕಿಲ್ಲ. ಇವತ್ತು ಹೇಳ್ತಾರ ನೀವು ಅಕೌಂಟ್ ಕೊಟ್ಟಿಲ್ಲ, ಕೋಟಿ ಜಮಾ ಮಾಡಿಲ್ಲ ಅಂತ. ಇದೆಲ್ಲ ಕುಂಟು ನೆಪ. ಇದು ಇದು ಎಲ್ಲ ಉದ್ದೇಶಪೂರ್ವಕವಾಗಿ ಯಾವ ರೈತರು ಸರಿಯಾಗಿ ಕೇಳ್ತಾರ ಒತ್ತಿ ಕೊಡುವಂತ ವ್ಯವಸ್ಥೆ ಇದು.